ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನನ್ನ ಹೆಸರು ಮೋಹನ್ ಅಂತ, ಮೋಹನ್ ಯಾದವ್.
ಅಣ್ಣ, ಇಲ್ಲಿ ಕೋಳಿ ಸಂತೆ, ನೀವು ಕೋಳಿಗಳು ತಂದಿದ್ದೀರಾ?
ಹಾ, ತಂದಿವಣ್ಣ.
ಎಷ್ಟದವಣ್ಣ ಕೋಳಿ?
ಇವು 9 ಅದಾವಣ್ಣ. 9 ಅದಾವ, 9 ಅದಾವ.
9 ಅದಾವಣ್ಣ. ಏನ್ ರೇಟ್ ಹೇಳ್ತಾ ಇದೀರಣ್ಣ?
ಇವು ಒಂದೊಂದು 650, 700 ರೂಪಾಯಿ ಹೇಳ್ತೀವಣ್ಣ.
ಕೊಡೋದಣ್ಣ?
ಕೊಡೋದು 600, 550 ಕೊಡ್ತೀವಣ್ಣ. ಯಾಕಂದ್ರೆ ಸಣ್ಣ ಅಣ್ಣ, ಒಂದೊಂದ್ರ ಮ್ಯಾಗ ಒಂದೊಂದ್ ಮ್ಯಾಗ ಡಿಪೆಂಡ್ ಇರ್ತಾವ ರೇಟ್.
ಅಣ್ಣ, ನಿಮ್ ನಂಬರ್ ಹೇಳ್ತೀರಾ? ನಿಮ್ ಮೊಬೈಲ್ ನಂಬರ್ ಹೇಳಿ.
ಅಣ್ಣ, ಮೊಬೈಲ್ ನಂಬರ್ ಅಣ್ಣ 7975457520.
ಮೊಬೈಲ್ ನಂಬರ್ ಹೇಳಿ.
ನಿನ್ನ ಬೇಕಂದ್ರೆ ನಾನು ಮನೆ ಹತ್ರ ಅಣ್ಣ. ನಿನ್ನ ಹುಂಜಗಳು ಬೇಕಾದ್ರು, ಕೋಳಿಗಳು ಬೇಕಾದ್ರ, ಮತ್ತೆ ಜವಾರಿ ತತ್ತಿಗಳು ಬೇಕಾದ್ರ ಎಲ್ಲ ಸಿಗ್ತಾವಣ್ಣ ನಮ್ಮ ಹತ್ರ.
ಅಣ್ಣ, ನೀವು ಪ್ರತಿ ಸಂತೆ ಬರ್ತೀರಾ ಇಲ್ಲಿ? ಓಕೆ ಓಕೆ ಫ್ರೆಂಡ್ಸ್, ಇವ್ರ ನಂಬರ್ ನಾ ಕೊಟ್ಟಿರ್ತೀನಿ ಫ್ರೆಂಡ್ಸ್, ನೀವು ಕೋಳಿಗಳು ಬೇಕಾದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ರಾಮಣ್ಣ ಅಂತೇಳಿ.
ರಂಗನಾಥ್. ಅಣ್ಣ, ನಿಮ್ಮ ಊರು?
ಜಕ್ಕೇರಿ ಮುಡು ತಾಂಡ.
ಹಾ ಅಣ್ಣ, ಇದು ಎಷ್ಟಿದೆ ಕೋಳಿಗಳು?
50 ಇದೆ ಅಣ್ಣ.
ಏನ್ ರೇಟ್ ಹೇಳ್ತಾ ಇದೀರಾ?
ಜೋಡಿ 800 ರೂಪಾಯಿ.
ಜೋಡಿ 800 ಹೇಳ್ತಾ ಇದೀರಾ. ಅಣ್ಣ, ಇಷ್ಟೇನಾ ಮತ್ತೆ ಫಾರ್ಮ್ ಮಾಡಿದೀರಾ ನೀವು?
ಹಾ, ಫಾರಂ ಇದೆ ಅಣ್ಣ.
ಅಣ್ಣ, ನಿಮ್ ಫಾರ್ಮ್ ಎಲ್ಲಿದೆ?
ಮೂಡಂದಿನಿ ಕ್ರಾಸು.
ಅಣ್ಣ, ನಿಮ್ ನಂಬರ್ ಹೇಳ್ತೀರಾ?
ಹಾ, ಹೇಳ್ತೀವಣ್ಣ. 858546887648.
ಫ್ರೆಂಡ್ಸ್, ಇವರು ನಂಬರ್ ಕೊಟ್ಟಿದ್ದಾರೆ. ನಿಮ್ಗೆ ಜಾಸ್ತಿ ಕೋಳಿ ಬೇಕಾದ್ರೆ ಇವ್ರ ಫಾರ್ಮ್ ಇದೆ, ಫಾರ್ಮ್ಗೆ ಹೋಗಿ ವಿಸಿಟ್ ಮಾಡಬಹುದು. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ನಿಮ್ ಹೆಸರು?
ಅಮರೇಗೌಡ.
ಅಮರೇಗೌಡ. ಅಣ್ಣ, ಇಲ್ಲಿ ನೀವು ಮುದುಗಲ್ ಸಂತೆಗೆ ಬಂದಿದ್ದೇವೆ.
ಹ್ಞೂ.
ಇಲ್ಲಿ ಕೋಳಿಗಳು ಏನ್ ರೇಟ್ ಸಿಗ್ತಾವ ಅಂತ ಹೇಳ್ತೀರಾ ಅಣ್ಣ?
ಹೇಳ್ತಾರೆ.
ಹಾ, ಹೇಳಣ್ಣ.
ಹಾ, 1700 ಜೊತೆ.
1700 ಜೊತೆ ಅಣ್ಣ.
ಹಾ, ಹೌದ್ರಿ.
ಇದು ನಿಮ್ದೇನಾ ಕೋಳಿ? ಹಾ, ಎಷ್ಟಿದೆ ಅಣ್ಣ ಕೋಳಿದು?
ಆ
ಎಷ್ಟಿದೆ ಅಣ್ಣ ಟೋಟಲ್ ಕೋಳಿ?
ಕೋಳಿ ಒಂದು 8 ಅದಾವ.
8 ಕೋಳಿ ಅದಾವ ಅಣ್ಣ.
ಹಾ,
ಓಕೆ ಫ್ರೆಂಡ್. ಅಣ್ಣ, ನಿಮ್ ನಂಬರ್ ಹೇಳಿ.
7760611923.
ಓಕೆ ಅಣ್ಣ. ಫ್ರೆಂಡ್ಸ್, ಇಲ್ಲಿ ಕೋಳಿ ಸಂತೆ ಇದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ ಸರ್.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಸಿದ್ದು ರಾಠೋಡ್ ಅಂತ.
ಶಿವಕುಮಾರ್ ಅಂತ. ಅಣ್ಣ, ನಿಮ್ಮ ಊರು?
ನಮ್ಮದು ಬಯ್ಯಾಪುರ ತಾಂಡ ರೀ.
ಬಯ್ಯಾಪುರ್. ಅಣ್ಣ, ಇಲ್ಲಿ ಮುದ್ಗಲ್ ಸಂತೆಯಲ್ಲಿ ಕೋಳಿ ಮತ್ತು ಪಾರಿವಾಳ ಸಿಗ್ತಾವ ಅಂತ ಹೇಳಿದ್ರು.
ಹಾ.
ಅಣ್ಣ, ನಿಮ್ ಪಾರಿವಾಳಗಳು ಸ್ವಲ್ಪ ತೋರಿಸ್ತಾ ಇದ್ದೀರಾ?
ಹಾ, ಇಲ್ಲೇ ಇದಾವೆ.
ಈ ಬಾಕ್ಸ್ ಅಲ್ಲಿ ಹಾಕೊಂಡ್ ಬಂದಿದ್ದಾರೆ ಫ್ರೆಂಡ್ಸ್ ಇವರು ನೋಡಿ. ಅಣ್ಣ, ಜೋಡಿ ಹೆಂಗೆ ಹೇಳ್ತೀರಾ?
ಜೋಡಿ 300ರಿಂದ 350 ಹೇಳ್ತೀವಿ.
ಕೊಡೋದಣ್ಣ?
ಕೊಡೋದು 300 ಫೈನಲ್.
300 ರೂಪಾಯಿ ಕೊಡ್ತೀರಾ? ನಿಮ್ ಮೊಬೈಲ್ ನಂಬರ್ ಹೇಳೋಣ.
9731279108.
ಫ್ರೆಂಡ್ಸ್, ಇಲ್ಲೆಲ್ಲ ನಮ್ಮ ರೈತರು ಪಾರಿವಾಳ ಸಾಕಾಣಿಕೆ ಮಾಡಿದ್ದಾರೆ. ಇವರೆಲ್ಲ ಮಾರಾಟಕ್ಕಾಗಿ ತಂದಿದ್ದಾರೆ ಮಾರ್ಕೆಟಿಂಗ್ಗೆ. ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
ಅಣ್ಣ ನಮಸ್ಕಾರ.
ನಮಸ್ತೆ ಅಣ್ಣ, ಹೇಳ್ರಿ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಸೈಯದ್.
ಸೈಯದ್ ಅಣ್ಣ. ಇಲ್ಲಿ ಪಾರಿವಾಳ ಸಾಕಿದ್ದೀರಾ?
ಹೌದಣ್ಣ, 40 ಇದೆ ಪಾರಿವಾಳ.
40 ಪಾರಿವಾಳ ಇದೆ.
ಹಾ.
ಇಲ್ಲಿ ಸಂತೆಗಿನ ತಂದಿದ್ದೀರಾ?
ಹಾ, ಸಂತೆಗೆ ತಂದಿ ಮಾರಾಕ.
ಅಣ್ಣ ಜೊತೆ ಎಷ್ಟು ಹೇಳ್ತಾ ಇದ್ದೀರಾ?
ಇದು 400 ರೂಪಾಯಿ.
400 ಜೊತೆ. ಕೊಡೋದಣ್ಣ?
ಫೈನಲ್ 350.
350 ರೂಪಾಯಿ ಫೈನಲ್ ಕೊಡ್ತೀರಾ? ಫ್ರೆಂಡ್ಸ್, ಇವರು ಹತ್ರ
ಹಾ, 40 ಇದೆ ಅಣ್ಣ ಪಾರಿವಾಳ.
40 ಪಾರಿವಾಳ ಇದೆ ಅಂತೆ. 350 ಜೋಡಿ ಕೊಡ್ತಾರಂತೆ ಫ್ರೆಂಡ್ಸ್. ಯಾರಿಗಾದ್ರೂ ತಗೋಬೇಕಾದ್ರೆ ಈ ಅಣ್ಣವ್ರಿಗೆ ನಾನು ನಂಬರ್ ಕೇಳ್ತೀನಿ, ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ನಿಮ್ ನಂಬರ್ ಹೇಳಿ.
6360428859.
ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್. ಅಣ್ಣ ಇಲ್ಲಿ ಕೋಳಿ ಸಂತೆಗೆ ಬಂದಿದ್ದೀರಿ, ಎಷ್ಟು ಕೋಳಿ ಇದೆ ಅಣ್ಣ ನಿಮ್ಮ ಹತ್ರ?
ಹ್ಞೂ ಸರ್. ನಮ್ಮ ಹತ್ರ 200 ಇದೆ.
ರೇಟ್ ಏನ್ ಹೇಳ್ತಾರಣ್ಣ?
ಇದು 800 ಹೇಳ್ತೀವಿ ಸರ್.
ಕೊಡೋದಣ್ಣ?
ಕೊಡೋದು 700, 750.
ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
9945742047.
ಏನ್ ಅಮೌಂಟ್ ತಗೊಂತೀರಿ ನಂಗೆ ಫ್ರೀ?
ಯಾವ ತರ ಅಮೌಂಟ್ ಇಲ್ಲ ಅಣ್ಣ ಇದ್ರಾಗ.
ಅಲ್ಲಿ ಒಂದು ಟೈಲ್ಸ್ ಅಂಗಡಿ ಐತಿ ಬಾ, ಅಲ್ಲಿ ಅದೊಂದ್ ಸ್ವಲ್ಪ ಪ್ರಚಾರ ಮಾಡಂತ.
ಇಲ್ಲ ಅಣ್ಣ, ನಮ್ ಬರೀ ಕೋಳಿ ಸಾಕಾಣಿಕೆ ಕುರಿ ಸಾಕಾಣಿಕೆ ಅಷ್ಟೇ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ ಹೆಸರು?
ರತ್ನಂ.
ಅಣ್ಣ ಇವು ಯಾವ್ಯಾವ ಕೋಳಿಗಳು ತೆಗ್ದಿದ್ದೀರಣ್ಣ?
ಇವು ಜವಾರಿ ಮರಿ ಇದು.
ಜವಾರಿ ಅಣ್ಣ. ಇದು ಮೈಸೂರು ನಾಟಿ ಇದೆನಾ?
ಜವಾರಿ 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 ಮರಿ.
ಜವಾರಿ ಜವಾರಿ ಅಣ್ಣ. ಇದು ಅಣ್ಣ ಏನ್ ರೇಟ್ ಹೇಳ್ತಾ ಇದೀರಾ?
ಇದು 1000 ರೂಪಾಯಿ ಜೋಡಿ.
1000 ರೂಪಾಯಿ ಜೊತೆ.
ಜೊತೆ.
ಓಕೆ ಅಣ್ಣ. ಇದು ಅಣ್ಣ ಬಾತ್ ಕೋಳಿ ತಂದಿದ್ದೀರಲ್ಲ?
ಇವು ಜವಾರಿ ಬಾತ್ಕೋಳಿ ಅದು.
ಜವಾರಿ ಬಾತ್ ಕೋಳಿ.
ಹಾ.
ಅಣ್ಣ ಇದರ ಹೆಣ್ಣು ಗಂಡು ಎರಡು ಇದೆಯಾ?
ಹಾ, ಎರಡ ಇದೆ.
ಅಣ್ಣ ಇದರ ಹೆಣ್ಣು ಗಂಡು ಅಂತ ಹೆಂಗ್ ಗೊತ್ತಿಡ್ತೀರಾ?
ಸೌಂಡ್ ಬರ್ತದ ಹೆಣ್ಣು, ಸೌಂಡ್ ಬರಲ್ಲ ಗಂಡು.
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 ಓಕೆ ಅಣ್ಣ. ಅಣ್ಣ ಇದು ಏನ್ ಜೋಡಿ ಏನ್ ಹೇಳ್ತಾರ ರೇಟ್?
ಜೊತೆ 500 ರೂಪಾಯಿ ಅದು.
ಜೊತೆ 500 ಅಂದ್ರೆ 250ಕ್ಕೆ ಒಂದು.
ಹಾ, ಒಂದು.
ಓಕೆ
ಇಲ್ಲಿ ಕೊಟ್ಟೆ ಸರ್.
ಅಣ್ಣ ಇದು ಗಿಣಿ ಕೋಳಿನಾ?
ಹಾ, ಗಿನಿ ಕೋಳಿ, ಟರ್ಕಿ, ಫ್ಯಾನ್ಸಿ ಕೋಳಿ.
ಹಾ ಅಣ್ಣ ಫಸ್ಟ್ ಇಲ್ಲಿ ಗಿಳಿ ಕೋಳಿನಿಂದ ಸ್ಟಾರ್ಟ್ ಮಾಡೋಣ. ಗಿಳಿ ಕೋಳಿ ರೇಟ್ ಏನ್ ಹೇಳ್ತಾರಣ್ಣ?
350 ರೂಪಾಯಿ ಜೊತೆ.
350 ರೂಪಾಯಿ ಜೊತೆ ಅಣ್ಣ. ಆಮೇಲೆ ಫ್ಯಾನ್ಸಿ ಕೋಳಿ ಅಣ್ಣ?
ಫ್ಯಾನ್ಸಿ ಕೋಳಿ 350 ಜೊತೆ.
350 ಜೊತೆ ಅದು. ಆಮೇಲೆ ಇನ್ನೊಂದು ಯಾವ್ದು ಕೋಳಿ ಅಂದ್ರಲ್ಲ?
ಟರ್ಕಿ ಟರ್ಕಿ
ಟರ್ಕಿ ಕೋಳಿ ಕೂಡ ಇದೆ ಇದರಲ್ಲಿ. ಅದು ಏನ್ ರೇಟ್ ಹೇಳ್ತಾರಣ್ಣ?
ಟರ್ಕಿ 600 ರೂಪಾಯಿ ಜೊತೆ.
600 ರೂಪಾಯಿ ಜೊತೆ.
ಜೊತೆ. ಒಂದ್ ತಿಂಗಳು ಮರಿ ಅದು.
ಹಾ ಅಣ್ಣ. ಅಣ್ಣ ನಿಮ್ ನಂಬರ್ ಒಂದ್ಸಲ ಹೇಳ್ತೀರಾ?
9047633549.
ಅಣ್ಣ ನೀವು ವಾರ ವಾರ ಸಂತೆ ಬರ್ತೀರಾ?
ಹಾ, ವಾರ ವಾರ ಬರ್ತೀವಿ.
ಫ್ರೆಂಡ್ಸ್ ಇವರು ಇಲ್ಲಿ ಎಲ್ಲಾ ತರ ಕೋಳಿ ಇದೆ, ಬಾತ್ ಕೋಳಿ ಕೂಡ ಇದೆ, ಟರ್ಕಿ, ಫ್ಯಾನ್ಸಿ, ಆಮೇಲೆ ಗಿನಿ ಕೋಳಿ ಕೂಡ ಇದೆ. ನಮ್ ಫ್ರೆಂಡ್ಸ್ ಒಬ್ರು ಸಬ್ಸ್ಕ್ರೈಬರ್ ಕೇಳಿದ್ರು ಗಿನಿ ಕೋಳಿ ಎಲ್ಲಿ ಸಿಗ್ತಾವಂತೆ. ಫ್ರೆಂಡ್ಸ್ ಇಲ್ಲಿ ನಾನು ಮುದುಗಲ್ ಸಂತೆ ವಿಡಿಯೋ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಗಿನಿ ಕೋಳಿ ಕೂಡ ಇದೆ. ನೀವು ತಗೋಬೇಕಾದ್ರೆ ಅಣ್ಣವ್ರು ಇಲ್ಲಿ ಇರ್ತಾರೆ, ಅವ್ರ ನಂಬರ್ ಕೂಡ ಡಿಸ್ಪ್ಲೇ ಮಾಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್.